ನಮಸ್ಕಾರ. ಪಾಸಿಟಿವ್ Thinking ಬಗ್ಗೆ ಮಾತಾಡ್ತಾ ಇದ್ವು ಕಲ್ಲಪ್ಪಣ್ಣ ನಾನು. ಕಲ್ಲಪ್ಪಣ್ಣ ನಾನು ಪಾಸಿಟಿವ್ Thinking ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳು ಗಮನಕ್ಕೆ ಬಂದು, ಹಾಗೆ ಆ ವಿಚಾರಗಳು ಕೂಡ ನಾನೊಂದು ಸಂದೇಶದಲ್ಲಿ ಓದ್ತಿದ್ದೆ. ಈ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಕ್ಕಂಥ ಒಂದು ಸಂದೇಶದಲ್ಲಿ ನಾವು ಚರ್ಚೆ ಮಾಡಿದ ವಿಷಯ ಅದಕ್ಕೆ ಪೂರಕವಾಗಿತ್ತು. ಈಗ ಏನೋ ತಪ್ಪಾಗಿಬಿಟ್ಟದ, ಕೋರ್ಟಿಗೆ ಕೇಸ್ ಹೋಗ್ಯದ, ಕೋರ್ಟ್ ಶಿಕ್ಷೆ ನೀಡ್ತದ, ಶಿಕ್ಷೆ ನೀಡಿದ ನಂತರ ಜೈಲಿಗೆ ಹೋಗಿ ಇರಬೇಕಾದಂಥ ಪ್ರಸಂಗ ಬಂದ್ಬಿಟ್ಟದ್ದು. ಜೈಲಿಗೆ ಹೋಗಿ ಇರಬೇಕಾದಂಥ ಪ್ರಸಂಗದಲ್ಲಿ ಕಲ್ಲಪ್ಪಣ್ಣನ ಪಾಸಿಟಿವ್ ಥಿಂಕಿಂಗ್ಗೂ ಆ ಸಂದೇಶದಲ್ಲಿ ಹೇಳಿದ ಮಾತಿಗೂ ಹೋಲಿಕೆ ಇತ್ತು. ಏನಂದ್ರೆ, ಏನಪ್ಪಾ ಅಲ್ಲಂತೂ ಪುಕ್ಸಟೆ ಇರೋಕು ಜಾಗ ಸಿಗ್ತದ, ಊಟ ಸಿಗ್ತದ, ಸುಮ್ಮನೆ ಇದ್ದು ಬಂದ್ಬಿಡ, ಒಂದಿಷ್ಟು ಮನಸ್ಸಿನಲ್ಲಿ ಪರಿವರ್ತನೆ ಮಾಡಿಕೊಂಡು ಅನ್ನೋ ಮಾತು ಕಲ್ಲಪ್ಪ ನಾಯಕ ಹೇಳ್ತ. ಅದೇ ರೀತಿ ಅದು ಆ ಸಂದೇಶದಲ್ಲಿ ಕೂಡ ಹಂಗೆ ಇತ್ತು. ಏನಂದ್ರೆ, ಹಣವಿಲ್ಲದೆ ಇರ್ಲಿಕ್ಕೆ ಇರ್ತಕ್ಕಂಥ ಉಚಿತವಾದ ವಸತಿ ಗೃಹ. ಲಾಡ್ಜ್ ಹೋಟೆಲ್ಗೆ ಹೋಗಿ ನಾವು ಹಣ ಕೊಟ್ಟು ಇದ್ದು ಬರ್ತೀವಿ, ಆದ್ರೆ ಜೈಲಿಗೆ ಹೋಗಿ ಏನೂ ಇಲ್ಲಾರ್ದೆ ಸುಮ್ಮನೆ ಇದ್ದು ಬರಬಹುದು. ಅಲ್ಲಿ ಅನೇಕ ತೊಂದರೆಗಳಿರ್ಬೋದು, ಅದು ಮಾತು ಬೇರೆ. ಅಥವಾ ಅನೇಕ ಸೌಲಭ್ಯಗಳನ್ನು ಇರ್ಬೋದು, ಅದು ಮಾತು ಬೇರೆ. ಆದ್ರೆ ನಮ್ಮ ವಿಚಾರದ ದೃಷ್ಟಿಕೋನವನ್ನು ಸ್ವಲ್ಪ ಬದಲಾಯಿಸ್ಕೊಂಡು ಅಂದ್ರೆ ಆ ಶಿಕ್ಷೆಗೂ ಕೂಡ ನಮಗೊಂದು ಅವಕಾಶ ಆಗ್ತದೆ ಬದಲಾವಣೆ ಆಗ್ಲಿಕ್ಕೆ, ಪರಿವರ್ತನೆ ಆಗ್ಲಿಕ್ಕೆ. ಮತ್ತು ಇವತ್ತಿನ ದಿನಮಾನಗಳಲ್ಲಿ ಸಾಕಷ್ಟು ಬೊಜ್ಜುತನದ ಬಗ್ಗೆ ಚಿಂತೆಗಳಿದ್ದಾವೆ. ಆದರೆ ಮನುಷ್ಯನಿಗೆ ನಿಜವಾದ ಚಿಂತೆ ಬೆನ್ನು ಹತ್ತದ ಅಂದ್ರೆ ಈ ಬೊಜ್ಜುತನ ಕರಗಿಸ್ಲಿಕ್ಕೆ ಇರ್ತಕ್ಕಂಥ ಅತ್ಯಂತ ಅಗ್ಗದ, ಸರಳವಾದ ಮತ್ತು ಗ್ಯಾರಂಟಿ ಔಷಧ ಇದು ಚಿಂತೆ ಅನ್ನುವುದು. ಮನುಷ್ಯನ ಮನಸ್ಸಿನ ಚಿಂತೆ ಹೋಗ್ತು, ಅವನ ಬೊಜ್ಜು ಕರಿಗಿ ಹೋಗ್ತದೆ. ಅವ ಆರಾಮಾಗ್ತ. ಬೊಜ್ಜಿನ ಚಿಂತೆ ಲಿಂದ ಮಾತ್ರ ಬೊಜ್ಜು ಕರಗೋದಿಲ್ಲ, ಜೀವನದ ಚಿಂತೆಗಳಿಂದ ಬೊಜ್ಜು ಕರಗ್ತದೆ. ಇಲ್ಲಿ ಒಂದು ಸಣ್ಣ ವ್ಯತ್ಯಾಸ ನಾವು ತಿಳ್ಕೋಬೇಕು. ನಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬಂದಾಗ ಅವುಗಳ ಚಿಂತೆಗಳನ್ನ ನಮ್ಮ ಮನಸ್ಸು ಸೇರ್ತು ಅಂದ್ರೆ ತೂಕ ಇಳಿಸಿಕೊಳ್ಳಲು ಇರ್ತಕ್ಕಂಥ ಒಂದು ಸರಳವಾದ ಗ್ಯಾರಂಟಿ ವಿಚಾರ ಯಾವುದು ಅಂದ್ರೆ ಚಿಂತೆ. ಚಿಂತೆ ಬಂದಾಗ ನಾವು ಈ ರೀತಿ ವಿಚಾರ ಮಾಡಬೇಕು, ನನ್ನ ಮೈಯಲ್ಲಿನ ಸೊಕ್ಕು ಕರಿಬೋಗ್ತಪ್ಪ, ಮನಸ್ಸಿನ ಸೊಕ್ಕುನೂ ಕರಿಬೋಗ್ತದ, ಮೈಯನ್ ಸೊಕ್ಕುನೂ ಕರಿಗೋಗ್ತದ ಚಿಂತೆಯಿಂದ.
ಮತ್ತು ಇನ್ನು ಸಾವು ಅನ್ನೋದು ಬಂತು ಅಂದ್ರೆ ನಾವು ಇಲ್ಲಿ ಮಾನವ ಸಮಾಜದಲ್ಲಿ ಒಂದು ವ್ಯವಸ್ಥೆ ಮಾಡ್ತೀವಿ. ಏನಪ್ಪಾ ಅಂದ್ರೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗ್ಬೇಕಾದ್ರೆ ಈ ದೇಶದ ಒಂದು ಪಾಸ್ಪೋರ್ಟ್ ಬೇಕು, ಆ ದೇಶದ ಒಂದು ವೀಸಾ ಬೇಕು. ಆದರೆ ಇಡೀ ಭೂಮಿನೇ, ಈ ಪ್ರಪಂಚನೇ ಬಿಟ್ಟು ಹೋಗ್ಬೇಕಾದ್ರೆ ಯಾವ ಪಾಸ್ಪೋರ್ಟ್ ವೀಸಾನೂ ಬೇಕಾಗಿಲ್ಲ. ಒಂದು ಸರಳವಾದ ಉಪಾಯ ಅಂದ್ರೆ ಸಾವು. ಪಾಸ್ಪೋರ್ಟ್ ಇಲ್ಲದೆ ಭೂಮಿ ಬಿಟ್ಟು ಹೋಗ್ಲಿಕ್ಕೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಸಾವು. ಸಾವಿನ ಬಗ್ಗೆ ಈ ರೀತಿಯಾಗಿ ಪಾಸಿಟಿವ್ ಆಗಿ ನಾವು ತಿಳ್ಕೊಂಡ್ರೆ ಸಾವಿನ ಬಗ್ಗೆ ಭಯ ನಮ್ಮ ಮನಸ್ಸಿನಲ್ಲಿ ಇರೋದಿಲ್ಲ. ಇವತ್ತಿನ ಮೊಬೈಲ್ಗಳಲ್ಲಿ ಸಾಕಷ್ಟು ಅಲಾರಾಮ್ ಅದಾವ, ಅದರ ಬಳಕೆನೂ ಸಾಕಷ್ಟು ಅದ. ನಾವು ಬೆಳಗ್ಗೆ ಏಳಬೇಕಿದ್ರೆ ಮೊಬೈಲ್ನಲ್ಲಿ ಅವರು ಅಲಾರಾಮ್ ಸೆಟ್ ಮಾಡಿ ಮಲಗ್ತೀವಿ. ರಾತ್ರಿ ಬೆಳಗ್ಗೆ ಅಲಾರಾಮ್ ನಮ್ಮನ್ನ ಎಚ್ಚರಿಸ್ತು. ಆದರೆ ಹಳ್ಳಿಗಳಲ್ಲಿ ಹುಂಜ ಅನ್ನೋ ಒಂದು ಪ್ರಾಕೃತಿಕ ವ್ಯವಸ್ಥೆ ಇದೆ. ಅಲ್ಲಿ ಯಾವ ಅಲಾರಾಮ್ನು ಸೆಟ್ ಮಾಡೋದು ಬೇಕಾಗಿಲ್ಲ, ತಂತಾನೇ ಎಬ್ಬಿಸ್ತು ನಮ್ಮನ್ನ ಕೂಗಿ ಕೂಗಿ. ಅಲಾರಾಮ್, ಹಳ್ಳಿಯ ಅಲಾರಾಮ್ ಸೆಟ್ ಮಾಡದೆ ಪ್ರತಿದಿನವೂ ಕೂಗುವಂತ ಒಂದು ಅಲಾರಾಮ್ ಯಾವುದಾದ್ರೂ ಇದ್ರ ಅದು ಹಳ್ಳಿಯ ಹುಂಜ. ಮತ್ತು ಈಗ ವಿವಾದಗಳು ಆಗ್ತವ. ವಿವಾದಗಳು ಆದವು ಅಂದ್ರ ವಕೀಲರಿಗೆ ಎಂತ ಖುಷಿ. ಎಲ್ಲವೂ ಶಾಂತವಾಗಿ ಸುವ್ಯವಸ್ಥಿತವಾಗಿ ನಡೀತಿತ್ತು ಅಂದ್ರೆ ಆ ವಕೀಲರು ಜೀವನ ನಡೆಸೋದು ಹೆಂಗ? ವಿವಾದಗಳೇ ವಕೀಲರಿಗೆ ಆಸ್ತಿ, ಅವುಗಳೇ ಅವರ ಗಳಿಕೆಯ ಮೂಲ. ಮತ್ತ ರೋಗಗಳು ವೈದ್ಯರ ಹಣ ಗಳಿಸುವ ಮಗನಿದ್ದಂತೆ. ಈ ರೋಗಗಳು ಬಂದವು ಅಂದ್ರೆ ವೈದ್ಯರಿಗೆ ಬಲ್ಲೆ ಖುಷಿ. ಎಲ್ಲರೂ ಆರಾಮಾಗಿದ್ರ ಹತ್ರ ವೈದ್ಯರು ಈ ರೋಗ ಬರ್ತದೆ, ಮನೋರೋಗ ಬರ್ತದೆ, ಜೀವನಕ್ಕೆ ಆರ್ಥಿಕ ರೋಗ ಉಂಟಾಗ್ತದ. ಅಲ್ಲಿ ಅವರು ಅವರ ಒಂದು ಆರ್ಥಿಕ ರೋಗ ಕಡಿಮೆ ಆಗ್ಬೇಕು, ಅವರ ಜೀವನದಲ್ಲಿ ಅವರ ಆರೋಗ್ಯವಾಗಿರ್ಬೇಕಂದ್ರೆ ಸಮಾಜದಲ್ಲಿ ರೋಗ ಹರಡಬೇಕು. ವಕೀಲರಿಗೂ ಹಿಂಗೆ ಅವ್ರ ಜೀವನದಲ್ಲಿ ಶಾಂತಿ ನೆಮ್ಮದಿಗಳು ಬೇಕಂದ್ರೆ ಸಮಾಜದ ಶಾಂತಿ ನೆಮ್ಮದಿಗಳು ಭಂಗ ಆಗಬೇಕು. ಅಂದಾಗೆ ಮಾತ್ರ ಅಲ್ಲಿ ವಿವಾದಗಳು ಉಂಟಾಗ್ತಾವ, ಜಗಳಗಳು ಉಂಟಾಗ್ತಾವ, ಕೋರ್ಟ್ ಕೇಸ್ ಹೋಗ್ತಾವ. ಅವಾಗ ಅವರು ನೆಮ್ಮದಿಯ ಶಾಂತಿಯ ಜೀವನವನ್ನ ಮಾಡ್ಲಿಕ್ಕೆ ಸಾಧ್ಯ. ಇದು ವ್ಯವಸ್ಥೆಯ ಒಂದು ಅನಿವಾರ್ಯ ಆತ. ಪಾಪ ಅವರು ಹಾಗೆ ಬಯಸೋದಿಲ್ಲ, ಆದ್ರೆ ಅವರು ಬದುಕಬೇಕಲ್ಲ. ಮನುಷ್ಯ ಅಂದಮೇಲೆ ವಿವಾದ ಇದ್ದದ್ದೇ, ರೋಗ ಇದ್ದದ್ದೇ, ಅವುಗಳ ನಿವಾರಣೆಗೆ ಅವರು ನಿಂತಿದ್ದ.
ಕನಸುಗಳು ಉಚಿತವಾಗಿ ನಾವು ನೋಡ್ಲಿಕ್ಕೆ ಇರ್ತಕ್ಕಂಥ ಒಂದು ಸಿನಿಮಾಗಳು ಇದ್ದಂಗೆ. ಈ ಕನಸುಗಳಿಂದ ನಮ್ಮ ಮನಸ್ಸಿನ ಅದೆಷ್ಟೋ ಬಯಕೆಗಳು ಈಡೇರ್ತವ. ಕೆಲವೊಂದ್ಸಾರಿ ಭಯಂಕರ ಕನಸುಗಳು ಬಂದರೂ ಮನಸ್ಸಿಗೆ ಕೂಡ ಭಯ ಆಗ್ತದೆ. ಕನಸುಗಳು ಮನದ ಆಶೆಗಳನ್ನ ಈಡೇರಿಸಲಿಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಸುಲಭವಾದ ದಾರಿ. ನಾವು ಟಿಕೆಟ್ ಕೊಟ್ಟು ಮಲ್ಟಿಪ್ಲೆಕ್ಸ್ಗೆ ಹೋಗಿ ಸಿನಿಮಾ ನೋಡ್ತೀವಿ ಅಂತ ಅನ್ನೋದಕ್ಕಿಂತಲೂ ಉಚಿತವಾಗಿ ನಮಗೆ ನಾವಿದ್ದಲ್ಲೇ ನಮ್ಮ ಕನಸುಗಳು ನಮಗೆ ಸಿನಿಮಾವನ್ನ ತೋರಿಸುವಂತ ಸಾಮರ್ಥ್ಯ ಹೊಂದ್ಯಾವ. ಆ ಕನಸುಗಳ ಬಗ್ಗೆ ನಾವು ಈ ರೀತಿಯಾದಂಥ ಒಂದು ಪಾಸಿಟಿವ್ ವಿಚಾರವನ್ನ ಮಾಡ್ಬೋದು. ಇನ್ನು ಕೊನೆಯದಾಗಿ, ದೇವರು ನಮ್ಮ ಜೀವನದಾಗ ಎಂದೂ ಕಾಣಲ್ಲ, ಕಣ್ಣಿಂದ ನೋಡಕ್ ಸಾಧ್ಯನೇ ಇಲ್ಲ ನಮ್ಮಂತವ್ರಿಗೆ. ಯಾಕಂದ್ರೆ ಸಾಮಾನ್ಯರಿಗೆ ಸಾಧ್ಯನೇ ಇಲ್ಲ. ಮಹಾನ್ ಪುರುಷರಿಗೆ ಮಾತ್ರ ಎಲ್ಲೋ ಒಂದಿಷ್ಟು ದರ್ಶನ ಆಗ್ತದ. ಆದ್ರೂ ಕೂಡ ಈ ಜಗತ್ತನ್ನ ನಡೆಸ್ತಕ್ಕಂಥ ಪ್ರಧಾನ ವ್ಯವಸ್ಥಾಪಕ ಆತ. ಕಣ್ಣಿಗೆ ಜೀವನ ಪೂರ್ತಿ ಕಣ್ಣಿಗೆ ಕಾಣದೇ ಇರ್ತಾನ, ಮತ್ತು ಎಲ್ಲರಲ್ಲಿಯೂ ಕೂಡ ಅದಾನ. ಎಲ್ಲರೊಳಗಿತ್ತು ಕಣ್ಣಿಗೆ ಕಾಣದಂತಿತ್ತು, ಎಲ್ಲರನ್ನ ಕೈ ಹಿಡಿದು ನಡೆಸುವಂತ ಒಂದು ಪ್ರಧಾನ ವ್ಯವಸ್ಥಾಪಕ ಆ ದೇವರು. ಇಂಥ ಅದ್ಭುತ ವಿಚಾರಗಳನ್ನ, ದೃಷ್ಟಿಕೋನವನ್ನ ನಾವು ಕಂಡ್ಕೊಂತ ಹೋದೆವು ಅಂದ್ರೆ ಜೀವನ ಬಲು ಸೊಗಸಾಗಿರ್ತದೆ. ಧನ್ಯವಾದಗಳು.